ಮುಳಿಂಜ ಕಲ್ಲಾಪು ಕುಟುಂಬಸ್ಥರು ನೂತನವಾಗಿ ನಿರ್ಮಿಸಿದ ಮನೆಯ ಗೃಹ ಪ್ರವೇಶ ಹಾಗೂ ನಾಗದೇವರ ಪ್ರತಿಷ್ಠೆ, ಶ್ರೀ ವೆಂಕಟರಮಣ ದೇವರ ಹರಿಸೇವೆ ದಿನಾಂಕ 10/5/2024ರ ಶುಕ್ರವಾರದಂದು ರಾತ್ರಿ ಗಂಟೆ 8.30ಕ್ಕೆ ಗುಳಿಗ ದೈವದ ಕೋಲ ಮತ್ತು 1/5/2024ನೇ ಶನಿವಾರದಂದು ಬೆಳಗ್ಗೆ ಗಂಟೆ 10ಕ್ಕೆ ಶ್ರೀ ಜುಮಾದಿ ದೈವಕ್ಕೆ ಧರ್ಮನೇಮ, ಮಧ್ಯಾಹ್ನ ಗಂಟೆ 12.45ಕ್ಕೆ ಅನ್ನಸಂತರ್ಪಣೆ, ಅಪರಾಹ್ನ ಗಂಟೆ 2.30ಕ್ಕೆ ಶ್ರೀ ಬಬ್ಬರ್ಯ ದೈವಕ್ಕೆ ಮತ್ತು ಶ್ರೀ ಕೋಮರಾಯ ದೈವಕ್ಕೆ ಧರ್ಮನೇಮ, ರಾತ್ರಿ 8ಕ್ಕೆ ಕೊರಿಕಾರ್ ಶ್ರೀ ಗುಳಿಗ ದೈವದ ಕೋಲ. ಆ ಪ್ರಯುಕ್ತ ತಾವೆಲ್ಲರೂ ಗೃಹ ಪ್ರವೇಶ, ನಾಗಪ್ರತಿಷ್ಠೆ, ಧರ್ಮ ನೇಮದ ಈ ಪುಣ್ಯ ಕಾರ್ಯದಲ್ಲಿ ಕುಟುಂಬ ಸಮೇತರಾಗಿ ಭಾಗವಹಿಸಿ, ಶ್ರೀ ದೈವಗಳ ಗಂಧಪ್ರಸಾದ ಸ್ವೀಕರಿಸಿ, ನಮ್ಮನ್ನೆಲ್ಲ ಹರಸಿ ಸ್ಥಳ ಸಾನ್ನಿಧ್ಯದ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಸಾದರದಿಂದ ಅಪೇಕ್ಷಿಸುವ ಮುಳಿಂಜ ಕಲ್ಲಾಪು ಕುಟುಂಬಸ್ಥರು ಮತ್ತು ಮಕ್ಕಳು.